ವಾಸವಿ ಜಯಂತಿ ಪ್ರಯುಕ್ತ ಕುದೂರು ಪಟ್ಟಣದ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಶನಿವಾರ ವಿಶೇಷವಾದ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ನಡೆಯಿತು. ಈ ಕುರಿತಾದ ಒಂದು ವರದಿ ಹೀಗಿದೆ ನೋಡಿ.
ಶ್ರೀವಾಸವಿ ಕನ್ಯಕಾ ಪರಮೇಶ್ವರಿ ಶುಭದಾಯಿನಿ ಶ್ರೀಕರಿ ಭುವನೇಶ್ವರಿ. ಶ್ರೀವಾಸವಿ ಕನ್ಯಕಾ ಪರಮೇಶ್ವರಿ ಶುಭದಾಯಿನಿ ಶ್ರೀಕರಿ ಭುವನೇಶ್ವರಿ. ಶ್ರೀವಾಸವಿ ಕನ್ಯಕಾ ಪರಮೇಶ್ವರಿ ಶುಭದಾಯಿನಿ ಶ್ರೀಕರಿ ಭುವನೇಶ್ವರಿ. ಶ್ರೀವಾಸವಿ ಕನ್ಯಕಾ ಪರಮೇಶ್ವರಿ ಶುಭದಾಯಿನಿ.
बोलो वासवी माता की, बोलो वासवी माता की, बोलो वासवी माता की।
ವಾಸವಾಂಬ ಜೈ ಜೈ, ವಾಸವಾಂಬ ಜೈ ಜೈ, ಜೈ ಜೈ ವಾಸವಾಂಬ, ಜೈ ಜೈ ವಾಸವಾಂಬ, ಜೈ ಕನ್ಯಕಾಂಬ. ಜೋರ್ ಸೆ ಬೋಲೋ.
ಆವಾಗಲಿಂದ ಇವತ್ತಿನವರೆಗೂ ನಾವು ಹಿರಿಯರ ನಡೆಸ್ಕೊಟ್ಟಂತ ಒಂದು ಮಾರ್ಗದರ್ಶನದಲ್ಲಿ ವಾಸವಿ ಜಯಂತಿ ಕಾರ್ಯಕ್ರಮನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಇವತ್ತಿನ ಈ ಒಂದು ವಾಸವಿ ಜಯಂತಿ ಕಾರ್ಯಕ್ರಮ ನಾಲ್ಕು ಸಾವಿರದ ಆರುನೂರ ಮೂವತ್ನಾಲ್ಕನೇ ವಾಸವಿ ಜಯಂತಿ. ತಾಯಿ ವಾಸವಿ ಅಮ್ಮನವರು ಜನಿಸಿ ಇಂದಿಗೆ ನಾಲ್ಕು ಸಾವಿರದ ಆರುನೂರ ಮೂವತ್ನಾಲ್ಕು ವರ್ಷಗಳು ಆಗಿರ್ತದೆ. ಇವತ್ತಿನ ವಾಸವಿ ಜಯಂತಿ ಕಾರ್ಯಕ್ರಮದಲ್ಲಿ ನಾವು ಕುದೂರು ಆರ್ಯವೈಶ್ಯ ಮಂಡಳಿಯವರಿಂದ, ಯುವಜನ ಸಂಘದವರಿಂದ ಹಾಗೂ ಮಹಿಳಾ ಮಂಡಳಿಯವರು ಎಲ್ಲರೂ ನಾವು ಮೂರು ಸಂಘದವರು ಒಟ್ಟಿಗೆ ಸೇರಿ ಸಮಸ್ತ ಕುಲ ಬಾಂಧವರನ್ನೇ ಬೆಳಗ್ಗೆ ಅಮ್ಮನವ್ರಿಗೆ ವಿಶೇಷ ಅಭಿಷೇಕ, ಉತ್ಸವ ಮೂಲಮೂರ್ತಿಗೆ ಹಾಗೂ ಉತ್ಸವ ಮೂರ್ತಿಗೆ ಹಾಲಿನ ಅಭಿಷೇಕ, ಇದಾದ ನಂತರ ಅಮ್ಮನವರ ಹೋಮ ಹವನ ಮತ್ತೆ ವಿಶೇಷ ಹೂವಿನ ಅಲಂಕಾರ, ಈಗ ಮತ್ತೆ ಸಂಜೆ ನಮ್ಮ ಉತ್ಸವ ರಾಜಬೀದಿಗಳಲ್ಲಿ ಉತ್ಸವ. ಇದರ ಜೊತೆ ಇವತ್ತಿನ ಮಧ್ಯಾಹ್ನ ನಾವು ಸಾರ್ವಜನಿಕ ಸಾರ್ವಜನಿಕವಾಗಿ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಿದ್ವಿ ಇವತ್ತಿನ ಕುದೂರು ಬಸ್ ಸ್ಟ್ಯಾಂಡ್ನಲ್ಲಿ. ಹಾಗೆ ಒಂದಿನ ಪೂರ್ತಿ ನಮ್ಮದು ನಮ್ಮ ಏನೇ ಕಾರ್ಯ ಕೆಲಸಗಳಿರಲಿ, ಕಾರ್ಯಕ್ರಮಗಳು ಏನೇ ಒತ್ತಡ ಇರಲಿ, ನಮ್ಮ ಅಂಗಡಿ ಮುಂಗಟ್ಟುಗಳನ್ನ ರಜೆ ಮಾಡಿ ನಾವು ವಾಸವಿ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ತಾಯಿ ಸೇವೆಯಲ್ಲಿ ಆ ಒಂದಿನ ಪೂರ್ತಿ ನಮ್ಮ ದೇವಸ್ಥಾನದಲ್ಲಿ ತಾಯಿ ಸೇವೆ ಮಾಡ್ಕೊಂಡು ನಾವಿಲ್ಲಿ ಕಳಿತೀವಿ ಅವತ್ತಿನ ದಿವಸನ.
ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪ್ರತಿಷ್ಠೆ ಆಯಿತು. ತಿರ್ಗಾ ಎರಡು ಸಾರಿ ಕುಂಭಾಭಿಷೇಕ ಆಯಿತು. ಮೊನ್ನೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಐವತ್ತು ವರ್ಷದ್ದು ಒಂದು ಕಾರ್ಯಕ್ರಮ ಮೂರು ದಿವಸ ಭಾಳ ಯಶಸ್ವಿಯಾಗಿ ನಡೀತು.